Hi friends, welcome to our channel Vaishu Putta Kutumba volg. Friends ನೋಡಿ, ನಾನು ಸಾಯಂಕಾಲ ಸಂಡೇ ಐತ್ರಿ ಇದು, ಸಾಯಂಕಾಲ ಉಳ್ಳಾಗಡ್ಡಿ ಬಜ್ಜಿ ಮಾಡಾಕತ್ತೆ ನೋಡ್ರಿ. ಇನ್ಸ್ಟಂಟಾಗಿ ನಾವು ಉಳ್ಳಾಗಡ್ಡಿ ಬಾಜಿ ಬಜ್ಜಿ ಮಾಡಿ ನಾವು ತಿನ್ಬೋದು ನೋಡ್ರಿ ಫ್ರೆಂಡ್ಸ. ಇದಕ್ಕೆ ನಾನು ನಾಲ್ಕು ಉಳ್ಳಾಗಡ್ಡಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಸ್ವಲ್ಪ ಕುಟ್ಟಿ ನಾನು ಕೊತ್ತಂಬರಿ ಕಾಳು ಹಾಕೇನಿ, ಸ್ವಲ್ಪ ಅಜ್ವಾನ ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿ ಹಾಕೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ಇದಕ್ಕೆ ನಾನು ಅರಿಶಿನ ಹಾಕೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ನೋಡ್ರಿ. ಇದಕ್ಕೆ ಭಾಳ ಅಂತೂ ಟೈಮ್ ಹಿಡಿಯಂಗಿಲ್ಲ ರೀ, ನಮ್ಗೆ ಯಾವಾಗ ಬೇಕಾದಾಗ ನಾವು ಮಾಡಿ ತಿನ್ಬೋದು ರೀ ಫ್ರೆಂಡ್ಸ. ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಎಲೆ ಹಾಕೇನಿ ನೋಡ್ರಿ. ಕರಿಬೇವು ಎಲೆ ನಮ್ಗೆ ಬೇಕಾದ್ರೆ ಹಾಕೋಬೋದು ಅಥವಾ ನಾವು ಸ್ಕಿಪ್ ಮಾಡ್ಬೋದು ರೀ. ರುಚಿಗೆ ತಕ್ಕಷ್ಟು ಇದು ಖಾರ ಪುಡಿ ಐತೆ ನೋಡ್ರಿ. ಇದಕ್ಕೆ ನಾವು ಒಂದು ವರ್ಷ ಆಗುವಷ್ಟು ಮಸಾಲ ಎಲ್ಲ ಹಾಕಿ ನಾವು ಖಾರ ಪುಡಿ ಮಾಡಿ ಇಟ್ಕೊಂಡಿರ್ತೇವೆ ನೋಡ್ರಿ. ಆದ ಖಾರ ಪುಡಿ ನಾನು ಹಾಕಕತ್ತೆ ನೋಡ್ರಿ ಇದಕ್ಕೆ ಫ್ರೆಂಡ್ಸ. ಎಷ್ಟು ಬೇಕಷ್ಟು ನೋಡಿ, ರುಚಿಗೆ ರುಚಿಗೆ ನೋಡಿ ನಾವು ಉಪ್ಪು ಮತ್ತು ಖಾರ ಪುಡಿ ನಾವು ನೋಡಿ ಹಾಕ್ಕೋಬೇಕ್ರಿ ಫ್ರೆಂಡ್ಸ. ಇದಕ್ಕೆ ಭಾಳ ನೀರೇನು ಹಾಕೋದು ಅವಶ್ಯಕತೆ ಇರಂಗಿಲ್ಲ ನೋಡ್ರಿ. ಸ್ವಲ್ಪ ನೀರು ಹಾಕ್ಬಾರ್ದ್ರಿ, ಯಾಕಂತಂದ್ರೆ ಇದು ಉಳ್ಳಾಗಡ್ಡಿ ಇರ್ತೈತಲ್ರಿ, ತಾವ ನೀರು ಬಿಡ್ತೈತ್ರಿ. ಇದನ್ನ ಜಸ್ಟ್ ಕ್ಲೀನಾಗಿ ನಾವು ಈ ಥರ ಎಲ್ಲ ಕೈಯಿಂದ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ನೋಡ್ಬೋದ್ರಿ ಇಲ್ಲಿ ಫ್ರೆಂಡ್ಸ, ತಾವಾಗೆ ನೀರು ಬಿಟ್ಟೈತ್ರಿ. ಇದು ನಮ್ಗೆ ಯಾವಾಗ ಬೇಕಾದಾಗ ನಮ್ಗೆ ತಿನ್ಬೇಕನ್ಸ್ದಾಗ ನಾವು ಮಾಡಿ ತಿನ್ನೋವಂಥದ್ದು ಇದು ಸಾಯಂಕಾಲದ ಒಂದು ಸ್ನ್ಯಾಕ್ಸ್ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ್, ಇದಕ್ಕೆ ನಾನು ಅವಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದ ಹಾಕಾಕತ್ತೇನೆ ನೋಡ್ರಿ. ಒಂದು ಎರಡು ಅಥವಾ ಮೂರು ಟೀ ಸ್ಪೂನ್ದಷ್ಟು ಅವಲಕ್ಕಿ ಪುಡಿ ಹಾಕೇನ್ರಿ. ಇದಕ್ಕೆ ನಾವು ಅಕ್ಕಿ ಪುಡಿ ಕೂಡ ಹಾಕೋಬೋದು ರೀ. ಅಕ್ಕಿ ಹಿಟ್ಟಿನ ಪುಡಿ ಇಲ್ಲ ಅಂತಂದ್ಕೊಳ್ಳಿ ನಾನು ಅವಲಕ್ಕಿ ನಾನು ಮಿಕ್ಸರ್ ಮಾಡಿ ಒಂದು ಎರಡು ಮೂರು ಟೀ ಸ್ಪೂನ್ದಷ್ಟು ಇದಕ್ಕೆ ಹಾಕೇನಿ ನೋಡ್ರಿ. ಇದನ್ನ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಮತ್ತು ಅಕ್ಕಿ ಹಿಟ್ಟಿಂದ ಪುಡಿ ಹಾಕು ಅಕ್ಕಿ ಹಿಟ್ಟು ಹಾಕೋದ್ರಿಂದನೂ ಬಹಳ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಅಕ್ಕಿ ಹಿಟ್ಟಿಲ್ಲ ಅಂತಂದ್ಕೊಂಡು ನಾನು ಇದನ್ನ ಹಾಕೇನಿ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ, ನಾನು ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಚಾನಲ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಕಡಲೆ ಹಿಟ್ಟು ನಾನು ಇದಕ್ಕೆ ಎರಡು ಟೀ ಸ್ಪೂನ್ದಷ್ಟು ಹಾಕೇನಿ ನೋಡ್ರಿ. ಭಾಳ ಏನು ಕಡಲೆ ಹಿಟ್ಟು ಹಾಕೋದು ಇರಂಗಿಲ್ಲ ರೀ, ಯಾಕಂತಂದ್ರೆ ಒಮ್ಗಿಲೆನ ಹಾಕೋದ್ರಿಂದ ಕ್ವಾಂಟಿಟಿ ಅಷ್ಟು ಸರಿಯಾಗಿ ಬರಂಗಿಲ್ಲ ರೀ. ನಮ್ಗೆ ಎಷ್ಟು ಬೇಕಷ್ಟು ನೋಡಿ ನಾವು ಹಾಕೋಬೋದು ರೀ. ಕಡಲೆ ಹಿಟ್ಟಿನ ಕ್ವಾಂಟಿಟಿ ಇದಕ್ಕೆ ನಾವು ಕಡಿಮೆ ಮಾಡಬೇಕಾಗ್ತೈತಿ. ಭಾಳ ಹೆಚ್ಚು ಅಂತಂದ್ರೆ ನಾವು ಇದಕ್ಕೆ ಉಳ್ಳಾಗಡ್ಡಿದ ಕ್ವಾಂಟಿಟಿ ಹೆಚ್ಚು ಮಾಡಿದ್ರೆ ಭಾಳ ಟೇಸ್ಟಿಯಾಗಿ ಉಳ್ಳಾಗಡ್ಡಿ ಬಜ್ಜಿ ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಉಳ್ಳಾಗಡ್ಡಿ ಬಜ್ಜಿ ಕೂಡ ಅಂತಾರೆ, ಈರುಳ್ಳಿ ಬಜ್ಜಿ ಕೂಡ ಅಂತಾರೆ ಫ್ರೆಂಡ್ಸ. ಇಷ್ಟಾದ್ರೆ ಆತು ನೋಡ್ರಿ. ಇದಕ್ಕೆ ನಾನು ಇಲ್ಲಿ ಎಣ್ಣೆ ಕಾಸಕ್ಕಿಟ್ಟೇನೆ ನೋಡ್ರಿ. ಎಣ್ಣೆ ಇದು ಭಾಳ ಕಾಯಬೇಕಾಗ್ತೈತಿ. ಅದ್ರೊಳಗೆ ನಾವು ಭಾಳ ಜೋರು ಉರಿ ಒಳಗಿಟ್ಟ ಇದನ್ನ ಡೀಪ್ ಫ್ರೈ ಮಾಡಬಾರ್ದು ಫ್ರೆಂಡ್ಸ ಬಜ್ಜಿ. ಯಾಕಂತಂದ್ರೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಇಟ್ಟು ಡೀಪ್ ಫ್ರೈ ಮಾಡಬೇಕಾಗ್ತೈತಿ ರೀ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡಕತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ಬೋದ್ರಿ ಇಲ್ಲಿ ಎಣ್ಣೆನೂ ಕಾದೈತಿ, ಅದಕ್ಕೆ ನಾನು ಎರಡು ಹಾಕಿ ನೋಡಿದ್ದೀನಿ ರೀ. ಪರ್ಫೆಕ್ಟಾಗಿ ಎಣ್ಣೆ ಕಾದೈತಿ ಅಂತ ಎಲ್ಲ ಡೀಪ್ ಫ್ರೈ ಮಾಡ್ಕೊತೇನೆ ನೋಡಿರಿ ಫ್ರೆಂಡ್ಸ.
ಫ್ರೆಂಡ್ಸ. ನೋಡ್ಬೋದು ರೀ, ಇಲ್ಲಿ ನಾನು ಅದೇ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೋಕತ್ತೇನೆ ನೋಡ್ರಿ. ಮೀಡಿಯಮ್ ಫ್ಲೇ ಫ್ಲೇಮ್ ಒಳಗೆ ಇಟ್ಟು ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗ್ತದೆ. ಇಲ್ಲ ಅಂತಂದ್ರೆ ಇವೆಲ್ಲ ನಾವು ಜೋರು ಉರಿ ಒಳಗೆ ಇಟ್ಟು ಅಂತಂದ್ರೆ ಇವೆಲ್ಲ ಹೊತ್ತತಾವ್ರಿ ಉಳ್ಳಾಗಡ್ಡಿ ಬಜ್ಜಿ. ಅದಕ್ಕೆ ಈ ಥರ ಸಣ್ಣ ಉರಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ನಾವು ಹುರ್ಕೋಬೇಕಾಗ್ತದೆ ನೋಡ್ರಿ ಫ್ರೆಂಡ್ಸ. ಈಗೆಲ್ಲ ನಾನು ಹುರಿದು ತೆಗಿಯಾಕತ್ತೀನಿ ರೀ. ನಮ್ಗೆ ಇನ್ಸ್ಟಂಟಾಗಿ ಮತ್ತು ಭಾಳ ಏನು ಇಂಗ್ರೀಡಿಯೆಂಟ್ಸ ಹತ್ತದನ ನಮ್ಗೆ ಮನೆಯೊಳಗಿದ್ದಂಥದ್ದು ನಾವು ಸಾಮಾನದಿಂದ ನಾವು ಮಾಡ್ಕೊಂಡು ತಿನ್ಬೋದು ನೋಡ್ರಿ ಫ್ರೆಂಡ್ಸ. ಮನೆಯೊಳಗೆ ನಾವು ಮಾಡ್ಕೋದ ತಿನ್ನೋದ್ರಿಂದ ಹೆಲ್ತಿಗೂ ಚಲೋ ರೀ, ಮತ್ತು ನಮ್ಗೆ ಖುಷಿನೂ ಆಗ್ತೈತೆ ರೀ. ಯಾಕಂತಂದ್ರೆ ನಾವು ಮನೆಯೊಳಗೆ ನಾವು ಮಾಡಿ ತಿಂದು ಅಂದ್ರೆ ಈ ಥರ ಮನಸ್ಸಿಗೆ ಒಂದು ಸಮಾಧಾನ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಈ ನೋಡ್ಬೋದು ಇಲ್ಲಿ ಈರುಳ್ಳಿ ಬಜ್ಜಿ ರೆಡಿ ಆಗ್ಯಾವು. ವಿಡಿಯೋ ಇಷ್ಟ ಲೈಕ್ ಮಾಡಿರಿ. Thank you.